Hello, hi everyone, welcome to my channel Kushi Yashu. ನಾನೀಗ ಮೈಸೂರಿಗೆ ಹೋಗಿರೋದು ದಸರಾ ಆನೆ ನೋಡೋಕ್ಕೋಸ್ಕರ. ಅರಮನೆ ಹತ್ರ ಹೋಗಿದ್ವಿ. ಸುಮಾರು ಒಂದು ಕಾಲು ಗಂಟೆ ವೇಟ್ ಮಾಡಿದ್ವಿ. ಚಳಿ ಇದ್ದಿದ್ದ ಕಾರಣ ಬಿಸಿ ಬಿಸಿ ಜೋಳ ಎಲ್ಲ ತೊಗೊಂಡು ತಿಂದ್ವಿ. ಅಷ್ಟರಲ್ಲಿ ಆನೆ ಬಂತು, ವಾಕ್ ಹೋಗಿತ್ತು. ಪ್ರತಿ ವರ್ಷ ನಾವು ಆನೆನ ನೋಡ್ತೀವಿ, ತುಂಬಾ ಎಂಜಾಯ್ ಮಾಡ್ತೀವಿ. ಆನೆ ಬಂದಿದೆ ಅಂದರೆ ದಸರಾ ಕಳೆ ಬಂದಿದೆ ಅಂತ ಅರ್ಥ. ಇಲ್ಲಿ ಭೀಮಾ ಅಂತ ಕೂಗಿದ್ರೆ ಸಾಕು, ಭೀಮಾ ಆನೆ ಸೊಂಡ್ಲೆತ್ತುತ್ತೆ. ಅದನ್ನು ತುಂಬ ಚೆನ್ನಾಗಿ ನಮಗೆ ಫೀಲ್ ಆಯಿತು. ನಾವೆಲ್ಲ ಕೂಗಿದ ತಕ್ಷಣ ಅದು ಸೊಂಡ್ಲೆತ್ತಿ ನಮಗೆಲ್ಲ ವಿಶ್ ಮಾಡ್ತು. ಅಲ್ಲಿ ಯಾರೋ ಒಬ್ಬರು ಹೇಳ್ತಾಯಿದ್ರು, ಆನೆ ಮೇಲಿರೋ ಹೂವನ್ನೆಲ್ಲ ದಿನ ಪ್ರತಿ ಸಂಜೆ ಅರಮನೆ ಹತ್ರ ವಾಕ್ ಬಂದಾಗ ಎಸಿತಾರೆ ಅಂತ. ನೋಡಿ, ಈಗ ಭೀಮಾ ಅಂದ ತಕ್ಷಣ ಸೊಂಡ್ಲೆತ್ತುತ್ತಾ ಇದೆ. ನಾನು ಹಂಗೆ ಯಾರೋ ಪಕ್ಕದಲ್ಲಿ ಹೇಳ್ತಾ ಇದ್ರಲ್ಲ, ಹೂವು ಹಾಗೆ ಎಸಿತಾರೇನೋ ಅಂದ್ಬಿಟ್ಟು ವೇಟ್ ಮಾಡ್ತಿದ್ದೆ. ಕೊನೆಗೂ ನನ್ನ ಕೈಗೆ ಹೂವು ಸಿಕ್ತು, ತುಂಬಾ ಖುಷಿ ಆಯಿತು. ನೋಡಿ, ಹೂವನ್ನ ಹಾಗೆ ಇಟ್ಕೊಂಡಿದ್ದೀನಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹೀಗೆ ಎನ್ಕರೇಜ್ ಮಾಡಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.